ರಾಜ್ಯ ಸರ್ಕಾರ ಕೂಡಲೇ ಬಿಪಿಎಲ್ ಕಾರ್ಡುದಾರರ ವಾರ್ಷಿಕ ಆದಾಯವನ್ನ 1.20 ಲಕ್ಷದಿಂದ 5 ಲಕ್ಷಕ್ಕೆ ಬದಲಾಯಿಸಲಿ ಎಂದು ಕಲ್ಲೂರು ಮೇಘರಾಜ್ ಒತ್ತಾಯಿಸಿದ್ದಾರೆ. ಕೇಂದ್ರ ನೀತಿ ಆಯೋಗ ರೂಪಿಸಿರುವ ಹೊಸ ಮಾನದಂಡಗಳಿಂದ ರಾಜ್ಯದಲ್ಲಿ ಈಗಾಗಲೇ 4 ಲಕ್ಷಕ್ಕೂ ಅಧಿಕ ಜನರ ಬಿಪಿಎಲ್ ಕಾರ್ಡುಗಳು ರದ್ದಾಗಿವೆ. ಇದರಿಂದ ಮಧ್ಯಮ ವರ್ಗದ ಜನರಿಗೆ ತೊಂದರೆ ಉಂಟಾಗಿದೆ. ಈ ಕಾರಣಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾನದಂಡವನ್ನ ಬದಲಿಸಲಿ ಎಂದು ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ನ ಕಲ್ಲೂರು ಮೇಘರಾಜ್ ಆಗ್ರಹಿಸಿದ್ದಾರೆ.
8 ಲಕ್ಷ BPL ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂತಹ ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈಗಾಗಲೇ ಒಂದೊಂದು ನ್ಯಾಯಬೆಲೆ ಅಂಗಡಿಗಳಿಗೆ 40ರಿಂದ 50 BPL ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಪಟ್ಟಿಯನ್ನು ಕಳಿಸಿಕೊಡಲಾಗಿದೆ. ಇದು ಕಳೆದ 20 ವರ್ಷಗಳ ಹಿಂದೆ ಓ ಬಿ ರಾಯನ ಕಾಲದಲ್ಲಿ ಮಾನದಂಡವನ್ನು ನಿಗದಿ ಮಾಡಿದ್ದನ್ನು ಈಗಲೂ ಅದನ್ನು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು 1,20,000 ರೂಪಾಯಿ ವಾರ್ಷಿಕ ವರಮಾನ ಇದ್ದವರಿಗೆ BPL card ಪಡೀಲಿಕ್ಕೆ ಅರ್ಹತೆ ಇಲ್ಲ ಅನ್ನುವ ಮಾನದಂಡ. ಇದು ಅವೈಜ್ಞಾನಿಕವಾದ ಮಾನದಂಡ. ಓ ಬಿ ರಾಯನ ಕಾಲದಲ್ಲಿ ಇದ್ದಂತಹ ಈ ಮಾನದಂಡವನ್ನು ಈ ರಾಜಕಾರಣಿಗಳು, ಅಧಿಕಾರಿಗಳು ಬದಲಾವಣೆ ಮಾಡದೇ ಇರತಕ್ಕಂಥದ್ದು ಆ ಬಡವರ ಹಕ್ಕಿಗೆ ಗದಾಪ್ರಹಾರ ಮಾಡ್ದಂಗೆ, ಅವ್ರ ಮೇಲೆ ಗದಾಪ್ರಹಾರವನ್ನು ಮಾಡುವ ಈ ಮನೋಭಾವವನ್ನು ನಮ್ಮ ಸಂಘಟನೆ ಖಂಡಿಸುತ್ತೆ. ಕೂಡಲೇ ಈ ಮಾನದಂಡವನ್ನು ಬದಲಾವಣೆ ಮಾಡಿ ಕನಿಷ್ಠ 5 ಲಕ್ಷ ರೂಪಾಯಿ ವರೆಗೆ ಅವರು BPL ಕುಟುಂಬ ಆದಾಯವನ್ನು ಹೊಂದಿರಬೇಕು ಅನ್ನೋ ಮಾನದಂಡವನ್ನು ಹೆಚ್ಚಿಸಬೇಕು ಅನ್ನೋ ಒತ್ತಾಯವನ್ನು ನಮ್ಮ ಸಂಘಟನೆ ಮಾಡುತ್ತೆ. ಅದೇ ರೀತಿಯಲ್ಲಿ 100 cc ಸಾಮರ್ಥ್ಯದ ದ್ವಿಚಕ್ರ ವಾಹನವನ್ನು, ಮೇಲಿನ ದ್ವಿಚಕ್ರ ವಾಹನವನ್ನು ಹೊಂದುವ ಹಾಗಿಲ್ಲ ಕುಟುಂಬ ಅನ್ನುವ ಮಾನದಂಡವೂ ಸಹ ಅವೈಜ್ಞಾನಿಕವಾಗಿದೆ. ಆದ್ದರಿಂದ ಅದನ್ನು ಕೂಡ ರದ್ದು ಮಾಡಿ ದ್ವಿಚಕ್ರ ವಾಹನ ಎಷ್ಟೇ CC ಇರಲಿ, ಅದು ಬುಲೆಟ್ ಇರಲಿ, ಯಾವುದೇ 125 cc ಇರಲಿ, ಯಾವುದೇ ಮಾನದಂಡ ಸಾಮರ್ಥ್ಯದ CC ಇರಲಿ, CCಯ ದ್ವಿಚಕ್ರ ಇರಲಿ, ಆ ದ್ವಿಚಕ್ರಗಳನ್ನು ಹೊಂದಿರತಕ್ಕಂಥ ಯಾವುದೇ ಕುಟುಂಬದ BPL ಕಾರ್ಡುಗಳನ್ನು ರದ್ದು ಮಾಡಬಾರದು ಅಂಥೇಳಿ ನಮ್ಮ ಒತ್ತಾಯ ಮಾಡ್ತಾಯಿದ್ದೀವಿ. ಒಂದೊಮ್ಮೆ ಈ ಮಾನದಂಡದನ್ವಯ BPL ಕಾರ್ಡುಗಳನ್ನು ರದ್ದು ಮಾಡಿದ್ರೆ ಆ ಕುಟುಂಬಗಳು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆಮೇಲೆ ಪ್ರಧಾನಮಂತ್ರಿ ಆರೋಗ್ಯ ಕಾರ್ಡು, ಮತ್ತು ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಮನಸ್ವಿನಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಯಾವುದೇ ಯೋಜನೆಗಳನ್ನು ಪಡೀಲಿಕ್ಕೆ ಅವರು ಅನರ್ಹರಾಗ್ತಾರೆ. ಆದ್ದರಿಂದ ರಾಜ್ಯ ಸರ್ಕಾರ ಕೂಡಲೇ ಈ ಮಾನದಂಡವನ್ನು ಬದಲಾವಣೆ ಮಾಡಿ ಬಡವರಿಗೆ ಸಹಾಯ ಮಾಡಬೇಕು. ಸಿದ್ದರಾಮಯ್ಯನವರು ನಾವು ಬಡವರ ಪರವಾಗಿದ್ದೀವಿ ಅನ್ನುವ ಸ್ಲೋಗನನ್ನು ಎಲ್ಲ ಕಡೆಗೆ ಹೇಳ್ತಾರೆ. ಆದರೆ ಬಹುಭಾಗ ಹಿಂದುಳಿದವರು ಗ್ರಾಮೀಣ ಭಾಗದಲ್ಲಿ.